Hello everyone, ಎಲ್ಲರಿಗೂ ನಮಸ್ಕಾರ. Welcome back to my channel Desi-ya-videshi Kannada vlog. ನೀವಿನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ಯಾರಿಸಿಂದ ಕನ್ನಡ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಂದು ಡೈಲಿ ರೊಟೀನ್ ವ್ಲಾಗ್ ಆಗಿರುತ್ತೆ. ಸೊ ನಾನು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಾನು ರೆಡಿಯಾಗಿ ನನ್ನ ಮಗನ್ನು ರೆಡಿ ಮಾಡಿಕೊಂಡು ಸ್ಕೂಲಿಗೆ ಕರ್ಕೊಬಂದು ನಾನು ಡ್ರಾಪ್ ಮಾಡ್ತೀನಿ ಫಸ್ಟು. ಇದೇ ನನ್ನ ಮಗ ಹೋಗ್ತಾ ಇರೋ ಸ್ಕೂಲ್. ಅಲ್ಲಿ ಗೇಟ್ ಹತ್ರ ನಿಂತಿದ್ದಾರೆ ನೋಡಿ, ಅವರೇ ಅವ್ರದ್ದು ಟೀಚರ್. ಮಕ್ಕಳೆಲ್ಲ ಒಳಗಡೆ ಹೋಗೋವರೆಗೂ ಇಬ್ಬರು ಟೀಚರ್ ಅಲ್ಲಿ ಗೇಟ್ ಹತ್ರ ಇದ್ದೇ ಇರ್ತಾರೆ. ಸೊ ನಾನು ಮಗನ್ನ ಸ್ಕೂಲಿಗೆ ಡ್ರಾಪ್ ಮಾಡಿ ಆದಮೇಲೆ ನಾನು ಅಲ್ಲಿಂದ ಡೈರೆಕ್ಟಾಗಿ ನಾನು ಜಿಮ್ಮಿಗೆ ಹೋಗ್ತೀನಿ. ಈ ಪ್ಲೇಸ್ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಗ್ರೂಪ್ ಸೆಷನ್ಸ್ ನಡೆಯುತ್ತೆ. ಸೊ ಫಸ್ಟು ನಾನು ಇಲ್ಲಿಗೆ ಬಂದು ವಾರ್ಮಪ್ ಮಾಡಿ ಆದಮೇಲೆ ನಾನು ವರ್ಕೌಟಿಗೆ ಹೋಗ್ತೀನಿ. ವರ್ಕೌಟ್ ಎಲ್ಲ ನಾನು ಮುಗಿಸಿ ಆದಮೇಲೆ ಮೇಲ್ಗಡೆ ಹೋದೆ. ಅಲ್ಲಿ ರಿಸೆಪ್ಷನಲ್ಲಿ ಡ್ರಿಂಕ್ಸ್ ಮತ್ತು ಸ್ನ್ಯಾಕ್ಸ್ ಇಟ್ಟಿದ್ರು. ಏನಕ್ಕೆ ಅಂತ ಅಂದರೆ ಸ್ಯಾಟರ್ಡೆ ಮತ್ತು ಸಂಡೇ ಜಿಮ್ ವರ್ಕಿಂಗ್ ಇರೋದಿಲ್ಲ ಅಂತ ಹೇಳಿ ಅಪಾಲಜಿ ಹೇಳಿಬಿಟ್ಟು ಡ್ರಿಂಕ್ಸ್ ಮತ್ತು ಸ್ನ್ಯಾಕ್ಸ್ ಕೊಟ್ಟಿದ್ದರು. ನಾನು ಜಿಮ್ಮಿಂದ ಮನೆಗೆ ಬಂದಮೇಲೆ ಫಸ್ಟು ಒಂದು ಪ್ರೋಟೀನ್ ಶೇಕ್ ತೊಗೊತೀನಿ. ನಾನು ಅದಕ್ಕೆ ವಾಲ್ನಟ್ ಹಾಕ್ಕೊತೀನಿ, ಆಲ್ಮಂಡ್ ಹಾಕ್ಕೊತೀನಿ, ಜೊತೆಗೆ ಚಿಯಾ ಸೀಡ್ಸ್ ಮತ್ತು ಸಿನಮನ್ ಪೌಡರು, ಒಂದು ಸ್ಕೂಪ್ ಪ್ರೋಟೀನ್ ಪೌಡರ್ ಹಾಕ್ಬಿಟ್ಟು ಫಸ್ಟು ಗ್ರೈಂಡ್ ಮಾಡ್ಕೊತೀನಿ. ಅದಾದಮೇಲೆ ಒಂದು ಬನಾನಾ ಮತ್ತು ವಾಟರ್ ಹಾಕ್ಬಿಟ್ಟು ಪ್ರೋಟೀನ್ ಶೇಕ್ ರೆಡಿ ಮಾಡ್ಕೊತೀನಿ. ಒಂದು ಟೆನ್ ಮಿನಿಟ್ಸ್ ಬೇಕಾಗುತ್ತೆ ನನಗೆ ಕುಡಿದು ಕಂಪ್ಲೀಟ್ ಮಾಡೋಕ್ಕೆ. ಅದಾದಮೇಲೆ ನಾನು ಸ್ನಾನ ಮಾಡಿಕೊಂಡು ಫಸ್ಟು ದೇವ್ರ ಪೂಜೆ ಮಾಡ್ಕೊಂಬಿಡ್ತೀನಿ. ಪೂಜೆ ಎಲ್ಲ ಮಾಡಿ ಆದಮೇಲೆ ಆಫ್ಟರ್ನೂನ್ ಲಂಚ್ ಮಾಡೋಕ್ಕೆ ನಾನು ಕಿಚನಿಗೆ ಹೋಗ್ತೀನಿ.
ನಮ್ಮನೆ ವಿಂಡೋಯಿಂದ, ಕಿಚನ್ ವಿಂಡೋಯಿಂದ ಕಾಣಿಸೋಂಥ ವ್ಯೂ ಇದು. ಇದು ನಮ್ಮ ಮನೆ ಹಿಂದ್ಗಡೆ ಇರೋ ಪಾರ್ಕ್ ಇದು. ಏನು ಬೇಕು? ಏನು ಬೇಕು? ಹಾಂ,
ಇವಾಗ ಈವ್ನಿಂಗ್ ಫೋರ್ ಓ ಕ್ಲಾಕ್ ಆಗಿದೆ. ಇದು ನನ್ನ ಮಗನ ಸ್ಕೂಲಿಗೆ ಹೋಗೋ ರೋಡ್ ಇದು.
ಮಗನ್ನ ಸ್ಕೂಲಿಂದ ಪಿಕ್ ಮಾಡ್ಕೊಳಕ್ ಬಂದಿದ್ದೀನಿ.
ನಾನು ನೆಕ್ಸ್ಟ್ ಡೇ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವತ್ತು ತುಂಬಾ ಮಳೆ ಇತ್ತು. ಸೊ ಮಾರ್ನಿಂಗಿಂದ ಈವ್ನಿಂಗ್ ಮಾಮೂಲಿ ಸೇಮ್ ರೊಟೀನ್ ನಂದು. ನಾನು ಬೆಳಗ್ಗೆ ಎದ್ದು ಆದಮೇಲೆ ಮಗನ ಸ್ಕೂಲಿಗೆ ಬಿಟ್ಟು ಜಿಮ್ಮಿಗೆ ಹೋಗಿ ಬರ್ತೀನಿ, ಫುಡ್ ಪ್ರಿಪೇರ್ ಮಾಡ್ಕೊತೀನಿ ಅಷ್ಟೇ. ಸೊ ಮನೆಗೆ ಸ್ವಲ್ಪ ಥಿಂಗ್ಸ್ ಬೇಕಿತ್ತು, ಜೊತೆಗೆ ನನಗೆ ಹೇರ್ ಕಲರ್ ಬೇಕಿತ್ತು. ನನಗೆ ತಲೆಯಲ್ಲಿ ತುಂಬಾ ಗ್ರೇ ಹೇರ್ ಇದೆ. ನನ್ನ ಹಸ್ಬೆಂಡ್ಗೂ ಆಫೀಸಿಂದ ಹೊರಡೋ ಟೈಮು, ಸೊ ಅದೇ ಟೈಮಿಗೆ ಹೋದೆ ನಾನು. ನೀವು ಇವಾಗ ನೋಡ್ತಾ ಇರೋದು ಇದು ಮೆಟ್ರೋ ಸ್ಟೇಷನು. ತುಂಬ ದೊಡ್ಡದಿದೆ ಇದು. ಏನಕ್ಕೆ ಅಂದರೆ ಇದು ತುಂಬ ರೂಟ್ಸ್ಗೆ ಕನೆಕ್ಟಿವಿಟಿ ಇಲ್ಲಿಂದನೇ ಇರೋದ್ರಿಂದ, ಮತ್ತು ಈ ಸ್ಟೇಷನ್ ಬಂದು ಯಾವಾಗಲೂ ಇಷ್ಟೇ ಬ್ಯುಸಿ ಇರುತ್ತೆ. ನನ್ನ ಹಸ್ಬೆಂಡನ್ನು ಕರೆಕ್ಟ್ ಟೈಮಿಗೆ ಬಂದರು. ಸೊ ನಾನು ಅಲ್ಲಿಂದ ಆಷನ್ ಒಳಗಡೆ ಹೋದ್ವಿ. ನಂದು ಗ್ರೇ ಹೇರಿಗೆ ಇದೇ ಕಲರ್ನ ಯೂಸ್ ಮಾಡೋದು. ಇದರ ಇದನ್ನು ಯೂಸ್ ಮಾಡೋದ್ರಿಂದ ಇಚ್ಚಿಂಗ್ ಆಗೋದಿಲ್ಲ, ಮತ್ತು ಯಾವುದೇ ಥರದ್ದು ರ್ಯಾಷಸ್ ಆಗಲಿ ಇರಿಟೇಷನ್ ಏನೂ ಆಗೋಲ್ಲ. ಸೊ ಅದಕ್ಕೆ ನಾನು ಇದೇ ಕಲರ್ ಯೂಸ್ ಮಾಡೋದು. ತುಂಬಾ ಚೆನ್ನಾಗಿದೆ ಇದು, ಪರ್ಮನೆಂಟ್ ಹೇರ್ ಕಲರ್ನೂ ಹೌದು.
ಕಾರೆಲ್ಲ ತೊಗೊಂಡಾದ್ಮೇಲೆ ನಾವು ಅಲ್ಲಿಂದ ಕೆಳಗಡೆ ಬಂದ್ವಿ. ಇದೆಲ್ಲ ಬೇಕ್ರಿ ಐಟಮ್ಸ್ ಇರೋದು. ಇದನ್ನೆಲ್ಲ ಯಾವುದು ಅಷ್ಟು ತೊಗೊಳಲ್ಲ. ನೀವು ಇವಾಗ ನೋಡ್ತಾ ಇದ್ದೀರಲ್ವ, ಈ ಸೆಕ್ಷನಲ್ಲಿ ಫುಲ್ಲು ಕೇಕ್ಗಳಿದೆ. ಮತ್ತು ಇಲ್ಲಿ ಸ್ಕೂಲ್ಗಳೆಲ್ಲ ಇನ್ನೊಂದು ರೂಲ್ಸ್ ಇದೆ, ನಾವು ಇಂಡಿಯನ್ ಸ್ಟೋರಿಂದ ಏನಾದ್ರು ಕೇಕ್ ತೊಗೊಂಡೋದ್ರೆ ಅವರು ಅಲೋ ಮಾಡೋದಿಲ್ಲ. ನಾವು ಮಕ್ಕಳದ್ದು ಬರ್ತಡೇ ಅಂತ ಇಲ್ಲಿ ಏನಾದ್ರು ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡೋದಾದರೆ ನಾವು ಈ ಥರ ಕೇಕ್ನೇ ನಾವು ಸ್ಕೂಲಿಗೆ ಕೊಟ್ಟು ಕಳಿಸ್ಬೇಕು. ಈ ಸೆಕ್ಷನ್ ನೋಡ್ತಾ ಇದ್ದೀರಾ ಅಲ್ವಾ, ಇದು ಈ ಸೆಕ್ಷನಲ್ಲಿ ಈ ಎರಡು ಲೈನಲ್ಲೂ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಬರೀ ಕಾಫಿನೇ ಇರೋದು. ನಾನಂತೂ ಆಷನಿಗೆ ಬಂದರೆ ನಾನು ಫಸ್ಟು ಬರೋವಂಥ ಪ್ಲೇಸೇ ಈ ಕಾಫಿ ಸೆಕ್ಷನು. ನನಗೆ ಕಾಫಿ ಅಂತ ಅಂದರೆ ತುಂಬಾ ಇಷ್ಟ. ಈ ಹೇಗೆ ಮಕ್ಳುಗಳು ಚಾಕ್ಲೇಟ್ ಎಲ್ಲಿರುತ್ತೆ ಅಲ್ಲೋಗಿ ನಿಂತ್ಕೊತಾರೋ, ನಾನು ಆ ಥರ ಈ ಕಾಫಿ ಸೆಕ್ಷನಿಗೆ ಬಂದು ನಿಂತ್ಕೊಂಡ್ಬಿಡ್ತೀನಿ. ನನ್ನಂಥ ಕಾಫಿ ಲೋವರ್ಗಂತೂ ವಾವ್ ಅಂತ ಹೇಳ್ಬೋದು.
ಒಂದು ಗೋಟ್ ಚೀಸ್.
ನಾವು ಮಾಮೂಲಿ ತಗೊಳ್ಳೋದು ಇದೆರಡಲ್ವಾ?
ಹೌದು.
ಯಾವ್ದು ತಗೊಳ್ಳೋಣ ಇವಾಗ?
ಹ್ಞೂ,
ಇದಾ ಇದಾ
ಎರಡು ತಗೋ.
ಯಾವ್ದಾದ್ರು ಒಂದು ಸಾಕು. ನಾನು ಇದನ್ನು ತಗೊಂಡ್ರೆ ಖಾಲಿ ಮಾಡೋವರೆಗೂ ಸಮಾಧಾನ ಇರಲ್ಲ.
ನಾವು ಆಷನಲ್ಲಿ ಎಲ್ಲ ತೊಗೊಂಡಾಯಿತು. ಸೊ ಬಿಲ್ಲಿಂಗ್ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ನಮ್ಮ ರಿಯೋನ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ನಾವು ಆಷನಿಂದ ಮನೆಗೆ ಬಂದ್ವಿ. ಟೈಮು ಟೆನ್ ಓ ಕ್ಲಾಕ್ ಆಗೋಯ್ತು. ನೈಟ್ ಊಟಕ್ಕೇನು ಮಾಡಿರಲಿಲ್ಲ. ಹಾಗೆ ಏನಾರು ಹೊರ್ಗಡೆ ಹೋಗ್ಬಿಟ್ಟು ಏನಾರು ಫುಡ್ ತಂದ್ಬಿಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಹೊರ್ಗಡೆನೆ ಹೋಗಿ ತಿನ್ನೋಣ ಅಂದ್ಕೊಂಡ್ವಿ, ನನ್ನ ಮಗಳು ಬರಲ್ಲ ಅಂದ್ಲು. ಆ್ಯಕ್ಚುಲಿ ನಿನ್ನೆ ನಮ್ಮ ರಿಯೋನ ನನ್ನ ಮಗಳು ವಾಕಿಂಗ್ ಕರ್ಕೊಂಡು ಹೋಗಿದ್ಲು. ಕರ್ಕೊಂಡು ಹೋಗ್ಬಿಟ್ಟು ರಿಟರ್ನ್ ಬರ್ತಾ ಅವನು ಓಡಕ್ಕೆ ಹೋಗಿದ್ದಾನೆ. ಪಾಪ ಅವಳು ಬಿದ್ದು ಮುಖ ಎಲ್ಲ ಗಾಯ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗೆ ಪ್ರಾಕ್ಟೀಸ್ ಇದೆ, ಅವನ್ನ ವಾಕಿಂಗ್ ಕರ್ಕೊಂಡೋಗಿ. ನಿನ್ನೆ ನಮ್ಮದು ಅಪಾರ್ಟ್ಮೆಂಟಲ್ಲಿ ಬೆಕ್ಕುಗಳು ತುಂಬ ಇದೆ. ನಾಯಿಗಳಿಗೆ ಗೊತ್ತಲ್ವ, ಇಲ್ಲ ಅಂದರೂ ಬೆಕ್ಕು ನೋಡಿದ್ರೆ ಒಂಥರ ಎಕ್ಸೈಟ್ಮೆಂಟ್ ಅಲ್ವಾ.
ಅವನು ಬೆಕ್ಕನ್ನ ಚೇಸ್ ಮಾಡೋಕ್ಕೋಗಿ ಪಾಪ ಬಿದ್ದುಬಿಟ್ಲು. ಸೊ ಅವಳು ಈಚೆ ಬರೋದಿಲ್ಲ ಅಂತ ಅಂದ್ಲು. ಅದಕ್ಕೆ ನಾವೇ ಊಟಕ್ಕೆ ಏನಾದ್ರು ತರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಅವನ್ನ ವಾಕಿಂಗ್ ಮಾಡಿಸಿ ಮುಗಿಸ್ಬಿಟ್ಟು ನಾವು ಊಟಕ್ಕೆ ತಗೊಂಡು ಹೋಗ್ತೀವಿ ಮನೆಗೆ. ನೋಡಿ, ನೈಟ್ ಟೆನ್ ಫಿಫ್ಟೀನ್ ಆಗಿದೆ, ಇವಾಗ ಸನ್ಸೆಟ್ ಆಗಿದೆ. ನೀವಿದು ಏನು ಬಿಲ್ಡಿಂಗ್ ನೋಡ್ತಾ ಇದ್ದೀರಾ, ಇದು ಟೌನ್ ಹಾಲ್. ನಾವು ಮುನ್ಸಿಪಾಲ್ ಅಂತೀವಲ್ಲ ಅದು. ಫ್ರೆಂಚ್ ಅವರು ಇದನ್ನು ಮೆರಿ ಅಂತ ಕರೀತಾರೆ. ಡಿನ್ನರ್ಗೆ ಬೇರೆ ಏನೂ ಆಪ್ಷನ್ ಇರಲಿಲ್ಲ, ಬರ್ಗರ್ ಒಂದೇ ಇದ್ದಿದ್ದು.
ನಮ್ಮ ರಿಯೋಗೆ ಬೇರೆ ನಾಯಿಗಳ ಜೊತೆ ಆಟ ಆಡೋಕ್ಕೆ ತುಂಬಾ ಇಷ್ಟ. ಇಲ್ಲಿ ಯಾವ ನಾಯಿಗಳೂ ಇವನ ಹತ್ರನೇ ಬರಲ್ಲ. ಅದರಲ್ಲೇನೋ ಫಸ್ಟ್ ಟೈಮ್ ಇದೊಂದು ಎಷ್ಟು ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಿತ್ತು ಅಂದರೆ ಅವನ ಜೊತೆ ತುಂಬಾ ಕ್ಯೂಟಾಗಿ ಆಟ ಆಡ್ತಾಯಿತ್ತು. ಸೊ ಅದಕ್ಕೆ ಅವನು ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಮತ್ತು ಅವ್ರ ಓನರೂ ಪಾಪ ಸುಮ್ಮನೆ ಬಿಟ್ಟಿದ್ರು ಜೊತೆನಲ್ಲಿ ಆಟ ಆಡಲಿಕ್ಕೆ.
ನೋ, ಏಕೆ ನೋ? ಅದೇನು ಕ್ಯೂಟ್ ಕ್ಯೂಟಾಗಿ ಬಂತು ಗೊತ್ತಾ, ನೀನು ನೋಡಬೇಕಿತ್ತು. Good boy, good boy. ಯಾರಮ್ಮ ಅದು? ಯಾರದು ಯಾರದು? ಗುಡ್ ಬಾಯ್, ಗುಡ್ ಬಾಯ್ ಬಬ್ಬಲಿ. ಯಾರದು?
ನಾನು ಆಷನಿಂದ ಮಟನ್, ಚಿಕನ್, ಫಿಶ್ ತೊಗೊಂಡೆ. ಜೊತೆಗೆ ಕರ್ಡ್ ಮತ್ತು ಕಾಫಿ ಪೌಡರು ಎರಡು ಮಗ್ಗು, ಶ್ಯಾಂಪು, ಕಂಡೀಷ್ನರು, ಮಕ್ಳಿಗೆ ಅಂತ ಚೀಸ್ ಮತ್ತು ಚಾಕ್ಲೇಟ್ಸ್ ತೊಗೊಂಡಿದ್ದೀನಿ. ಇಲ್ಲಿ ಮೇಯ್ನ್ ಬಂದು ನಾನು ಹೇರ್ ಕಲರ್ ತೊಗೊಂಡ್ಬಂದಿದ್ದೀನಿ. ನಿಮಗೆ ಫುಲ್ಲು ಗಿಲ್ಟ್, ನೆನ್ನೆ ಅಂಜುನ ಬೀಳಿಸ್ಬಿಟ್ಟೆ ಅಂದ್ಬಿಟ್ಟು ನಿನ್ನೆಯಿಂದ ಅವನು ಕಿಚನ್ ಬಿಟ್ಟು ಬರ್ತಾ ಇಲ್ಲ ಹಾಲಿಗೆ, ಮಾತ್ರ ರೂಮಿಗೆ ಬಂದ. ಅದಾದಮೇಲೆ ಇಲ್ಲೇ ಇದ್ದಾನೆ. ನಾನು ನೆಕ್ಸ್ಟ್ ಡೇ ಆಫ್ಟರ್ನೂನ್ಗೆ ಫಿಶ್ ಫ್ರೈ ಮಾಡಿದ್ದೀನಿ. ನಿನ್ನೆ ನಾನು ಸ್ಯಾಲ್ಮನ್ ಫಿಶ್ ತಂದಿದ್ದೆ ಅಲ್ವಾ, ಸೊ ಅದರಲ್ಲಿ ನಾನು ಯಾವಾಗೂ ಇದೇ ಥರ ಫಿಶ್ ಫ್ರೈ ಮಾಡ್ಕೊಳ್ಳೋದು. ಇದು ತುಂಬ ಟೇಸ್ಟಿಯಾಗಿದೆ ಮತ್ತು ತುಂಬಾ ಸಿಂಪಲ್ ರೆಸಿಪಿ, ಬೇಗನೆ ಮಾಡ್ಬೋದು. ಇದಕ್ಕೆ ನಾನು ಏನೇನು ಹಾಕ್ತೀನಿ ಅಂತ ಅಂದರೆ ಚಿಲ್ಲಿ ಪೌಡರ್ ಹಾಕ್ತೀನಿ, ಟರ್ಮರಿಕ್ ಪೌಡರ್ ಹಾಕ್ತೀನಿ, ಧನಿಯಾ ಪೌಡರ್ ಹಾಕ್ತೀನಿ, ಟೇಸ್ಟ್ಗೆ ಸಾಲ್ಟ್ ಎಷ್ಟು ಬೇಕು ಅಷ್ಟು ಹಾಕ್ಕೊತೀನಿ, ಲೆಮನ್ ಜ್ಯೂಸ್ ಹಾಕ್ಕೊತೀನಿ, ಇಲ್ಲ ಅಂತಂದರೆ ಕೆಲವೊಂದು ಸರಿ ಹುಣಸೆಹಣ್ಣಿನ ರಸ ಹಾಗೆ ಹಾಕ್ಕೊತೀನಿ. ಜೊತೆಗೆ ಒಂದು ಟೂ ಸ್ಪೂನಷ್ಟು ಫಿಶ್ ಮಸಾಲ ಪೌಡರ್ ಹಾಕ್ಕೊತೀನಿ. ಇದನ್ನು ಹಾಗೆ ಮಿಕ್ಸ್ ಮಾಡ್ಕೊತೀನಿ.
ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊತೀನಿ. ಇದಾದಮೇಲೆ ಫಿಶ್ನ ಹಾಕ್ಬಿಟ್ಟು ಒಂದು ತರ್ಟಿ ಮಿನಿಟ್ಸ್ ಮ್ಯಾರಿನೇಟ್ ಮಾಡ್ತೀನಿ. ಟೈಮ್ ಇದ್ದರೆ ತರ್ಟಿ ಮಿನಿಟ್ಸ್ ಮ್ಯಾರಿನೇಟ್ ಮಾಡ್ತೀನಿ, ಟೈಮ್ ಇಲ್ಲ ಅಂತ ಅಂದರೆ ಹಾಗೇ ಕಲಿಸ್ಬಿಟ್ಟು ತಕ್ಷಣವೇ ಪ್ಯಾನ್ಗೆ ಫ್ರೈ ಮಾಡೋಕೆ ಇಟ್ಬಿಡ್ತೀನಿ. ಪ್ಯಾನ್ ಹೀಟ್ ಆದಮೇಲೆ ನಾನು ಇವತ್ತು ಕೊಕೊನೆಟ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ, ಜೊತೆಗೆ ಬೆಳ್ಳುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಜೊತೆಗೆ ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿ ಆದಮೇಲೆ ಅದಕ್ಕೆ ನಾನು ಹೆಚ್ಕೊಂಡಿರೋಂತಹ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊತೀನಿ. ಕರ್ಬೇವಿನ ಸೊಪ್ಪು ಫುಲ್ಲು ಕ್ರಿಸ್ಪಿ ಆದಮೇಲೆ ನಾನು ಫಿಶ್ನ ಹಾಕ್ತೀನಿ. ಫಿಶ್ನ ಹಾಗೆ ಹಾಕಬಾರ್ದು, ಫಿಶ್ನ ಕ್ಲೀನಾಗಿ ನಾವು ಸ್ಪ್ರೆಡ್ ಮಾಡಬೇಕು. ಆವಾಗ ಕ್ಲೀನಾಗಿ ಕುಕ್ ಆಗುತ್ತೆ. ಒಂದು ಫೈವ್ ಮಿನಿಟ್ಸ್ ಒಂದು ಸೈಡ್ ಕುಕ್ಕಾಗಿ ಆದಮೇಲೆ ಅದನ್ನು ಇನ್ನೊಂದು ಸೈಡ್ ಕುಕ್ ಆಗಲಿಕ್ಕೆ ಎಲ್ಲ ತಿರುಗಿಸ್ ಹಾಕ್ತೀನಿ. ಇದು ಬೇಗನೆ ಕುಕ್ ಆಗಿಬಿಡುತ್ತೆ. ಇದು ಕಂಪ್ಲೀಟ್ ಫಿಶ್ ಕುಕ್ ಆಗಿದೆ ಅಂತ ಗೊತ್ತಾಗೋದು ಹೇಗೆ ಅಂತ ಅಂದರೆ ಅದು ಎಣ್ಣೆ ಜಿ ಎಣ್ಣೆ ಎಲ್ಲ ಸಪ್ರೇಟ್ ಆಗಿಬಿಡುತ್ತೆ ಮತ್ತು ನೊರೆ ನೊರೆ ಬಿಟ್ಕೊಳ್ಳುತ್ತೆ. ಆವಾಗ ಫಿಶ್ ಕಂಪ್ಲೀಟು ಕುಕ್ ಆಗಿದೆ ಅಂತ. ನೀವು ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ. ಇದು ನನ್ನ ಮಗಳು ಸ್ಕೂಲಲ್ಲಿ ಕಾನ್ಸರ್ಟ್ ಇತ್ತು, ಅದರದ್ದು ವಿಡಿಯೋ. ನನ್ನ ಮಗಳೂ ಅಲ್ಲಿ ಸಿಂಗಿಂಗಲ್ಲಿದ್ಲು. ಸೊ ಪಾಪ ಅವಳು ಅದ್ರ ಎರಡು ದಿನದಿಂದನೇ ಬಿದ್ದುಬಿಟ್ಟಿದ್ದು. ಅವಳು ತುಂಬಾ ಫೀಲ್ ಮಾಡ್ಕೊತಾ ಇದ್ಲು, ನನಗೆ ಹೋಗ್ಲಿಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಮಮ್ಮಿ, ನಾನು ಟೂ ಮಂತ್ಸಿಂದ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ. ಬಟ್ ಓಕೆ ಹೋದ್ಲು ಮಾಸ್ಕೆಲ್ಲ ಹಾಕ್ಕೊಂಡು. ಅವ್ರದ್ದು ಮ್ಯಾಮೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು, ನೀವೇನು ಫೀಲ್ ಮಾಡ್ಕೊಬೇಡಿ, ನೀನೇನು ಹೆದ್ರುಕೊಂಬೇಡ ಉನ್ನತಿ, ಸಿಂಗಿಂಗ್ ತಾನೇ ಆರಾಮಾಗಿ ಮಾಡ್ಬೋದು, ನೀನು ಮಾಸ್ಕ್ ಹಾಕೋ, ನಿನ್ನ ಮುಖ ಯಾರೂ ಏನು ನೋಡೋದಿಲ್ಲ, ದೂರದಿಂದ ಸ್ಟೇಜಲ್ಲಿ ಯಾರಿಗೂ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು ಪಾಪ ಕರ್ಕೊಂಡೋದ್ರು ಅವಳನ್ನ. ನೋಡಿ ಅಲ್ಲಿ ಪರ್ಪಲ್ ಕಲರ್ ಡ್ರೆಸ್ ಹಾಕಿದಾಳೆ, ಮಾಸ್ಕ್ ಹಾಕಿದ್ದಾಳಲ್ಲ ಅವಳೇ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ take care, see you soon, bye.